ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ನಿಮ್ಮ ಹೋಟೆಲ್ನಲ್ಲಿರೋ ಸರಕುಗಳು ಕರೆಕ್ಟಾಗಿದೆ ಅಂದ್ಕೊಂಡು ಬಂದ್ರ ಕುಮಾರ್?
ಹ್ಞೂ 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 ಇಲ್ಲ ಸರ್, ಅಡುಗೆ ಪದಾರ್ಥಗಳೆಲ್ಲ ಅವ್ರು ತೊಗೊಂಬಂದರು, ಅಡುಗೆ ಮಾಡಿಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸೌಟ್ ಇಟ್ಕೊಂಡಿದ್ದೆ ಅಷ್ಟೇ. ಅಡುಗೆ ಸಾಮಗ್ರಿಗಳೆಲ್ಲ ಅವ್ರು ತೊಗೊಂಬಂದರು. ಯಾಕಂದರೆ ಮೂಲ ಕಥೆ ಅವ್ರದ್ದು, ನಾಯಕ ಅವ್ರ ಆಯ್ಕೆ ಎರಡು. ಇದಕ್ಕೆ ಮೊದಲು ನಾನು ಎಲ್ಲೂ ರಿವೀಲ್ ಆಗದಿರೋ ಒಂದು ವಿಷಯ ಹೇಳ್ತೀನಿ. ಇದು ಚಿರಂಜೀವಿ ಸರ್ಜಾಗೆ ಕತೆ ಹೇಳಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು ನಿರ್ದೇಶಕರು. ಅವಾಗ ಯಾರೂ ಒಂದು ಗೊತ್ತಿರಲಿಲ್ಲ. ಚಿರಂಜೀವಿ ಸರ್ಜಾಗೆ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು. ಅಡ್ವಾನ್ಸ್ ತೊಗೊಂಡು ಒಂದು 2 ವಾರ, 15 ದಿವಸ 20 ದಿವಸ ಏನೋ ಅವರು ಹೊರಟೋದ್ರು. ಅವ್ರು ಹೋದಾಗ ಇವರು ಆಮೇಲೆ ಅಯ್ಯೋ ಏನು ಮಾಡೋದು ಅಂಥೇಳಿ ಆದಿತ್ಯನ ಇಟ್ಕೊಂಡು ಮಾಡೋಣ ಅಂತ ಯೋಚನೆ ಮಾಡಿದ್ದಾರೆ. ಬಟ್ ಈ ಹೇಗೆ ಮಾಡೋದು, ಡೈರೆಕ್ಟ್ ಇಲ್ವಲ್ಲ ಅಂತ. ಆವಾಗ ಯಾರೋ ಹೇಳಿದ್ದಾರೆ, ಬಾಬು PR ನನ್ನ ಹತ್ರ ಬಂದರು, ಕರ್ಕೊಂಡೋದ್ರು. ಆಮೇಲೆ ಇದಕ್ಕೆ ಚಾಲನೆ ಸಿಕ್ತು. ಮೊದಲು ಇದು ಚಿರಂಜೀವಿ ಸರ್ಜಾ ಅವ್ರು ಮಾಡಬೇಕಾಗಿತ್ತು ಪಿಕ್ಚರ್ ಇದು. ಅವರೆಲ್ಲ ಸಾಮಗ್ರಿಗಳು ತಂದರು. ನೋಡಿ ಸರ್ ಇದಿದೆ, ನಂಗೆ ಇದು ಅಡುಗೆ ಮಾಡಿಕೊಡಿ ಅಂದರು. ನಾನು ಅದನ್ನು ನನ್ನ ಶೈಲಿಯಲ್ಲಿ ಮಾಡಿಕೊಟ್ಟಿದ್ದೀನಿ, ನನ್ನದೇ ಶೈಲಿಯಲ್ಲಿ ಮಾಡಿಕೊಟ್ಟಿದ್ದೀನಿ.
ಅವರ ಸ್ಕ್ರಿಪ್ಟಲ್ಲಿ ಯೂಶ್ವಲಿ ಬದಲಾವಣೆಗಳಾಗತ್ತಲ್ಲ
ಸ್ಕ್ರಿಪ್ಟ್ ನಾನು ಮಾಡ್ಕೊಂಡಿದ್ದೀನಿ ಸರ್. ವಸ್ತು ತೊಗೊಂಬಂದರು ಅವರು, ಸ್ಕ್ರಿಪ್ಟ್ ನಾನು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತಿನ ಟ್ರೆಂಡ್ಗೆ ಈ ಟೆಕ್ನಾಲಜಿಗೆ, ಈ ತಂತ್ರಜ್ಞಾನಕ್ಕೆ ತುಂಬ ಹೊಂದ್ಕೊಳ್ಳೋದು ಸ್ಕ್ರಿಪ್ಟನ್ನ ನಾನು ಮಾಡ್ಕೊಂಡಿದ್ದೀನಿ. ಮೇಕಿಂಗ್ ಎಲ್ಲ ನೀವು ನೋಡಿದಾಗ ನಾನು 49 ಸಿನಿಮಾಲ್ಲಿ ಈ ಮೇಕಿಂಗ್ ಇಲ್ಲ, ಇದು ಬೇರೆ ಥರದ ಮೇಕಿಂಗ್ ಮಾಡಿದ್ದೀನಿ ನಾನು. ಹಾಗಾಗಿ ನನಗಿದು ಹೊಸ ಜಾನರ್ ಇದು. ಕತೆಗೆ ಬೇಕಾದ್ದನ್ನು ಮಾಡಿದ್ದೀನಿ ನಾನು. ಅಡುಗೆಗೆ ತಕ್ಕ ಉಪ್ಪು ಹಾಕಬೇಕು ಹಾಗೆ.
ಎಲ್ಲ. ಅಡುಗೆ ಉಪ್ಪು ಹಾಕೋದು ಮುಂಚೆಯಿಂದನೂ ಅಡುಗೆ ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ರುಚಿ ಇರುತ್ತೆ.
ಹಾಂ ಸರ್.
ಇಲ್ಲಿ ಹೊಸ್ದಾಗಿ ಏನಾಗ್ತೀರಿ ರುಚಿಗೆ? ಜಾಸ್ತಿ ಹಾಕಿದ್ರೆ ಹುಳಿ ಆಗೋಗುತ್ತಲ್ಲ.
ಇಲ್ಲ, ನಾನು ಆಗಲೇ ಹೇಳಿದ್ನಲ್ಲ, ನಾನು ಯಾವಾಗಲೂ ಅಡುಗೆಗೆ ತಕ್ಕ ಉಪ್ಪು ಹಾಕ್ತೀನಿ. ಈ ಕತೆ ತಿರುಳು ಕೊಡುವಂಥ ಕತೆ, ವಿಶೇಷವಾದ ಕತೆ. ಏನು ಅಂದರೆ, ನಾವೆಲ್ಲ ಕೂಡ ಒಂದು ಡ್ರಗ್ ಮಾಫಿಯಾ ನೋಡ್ತಾ ಇರ್ತೀವಿ. ಇದು ಬ್ಲಡ್ ಮಾಫಿಯಾ. ಇದು ಅಂದರೆ ರಕ್ತದಾನ ಶಿಬಿರಗಳಿರುತ್ತೆ, ನಾವೆಲ್ಲ ಹೋಗ್ಬಿಟ್ಟು ರಕ್ತದಾನ ಮಾಡ್ತೀವಿ ನಾವು. ಭಾಳಷ್ಟು ಜನ ಮಾಡ್ತಾರೆ. ಈಗ ಅಣ್ಣವ್ರ ಹೆಸರಲ್ಲಿ ರಕ್ತದಾನ ಶಿಬಿರ ಮಾಡಿದ್ರೆ ಅವನ ಕೆಲಸ ಕಾರ್ಯ ಬಿಟ್ಟು ಬಂದು ರಕ್ತದಾನ ಮಾಡ್ತಾನೆ. ಇನ್ನೊಬ್ಬರ ಹೆಸರಲ್ಲಿ ಶಿಬಿರ ಮಾಡಿದ್ರೆ ರಕ್ತದಾನ ಮಾಡ್ತಾನೆ. ಹೀಗೆ ರಕ್ತದಾನ ಮಾಡೋ ನಾವು ಆ ರಕ್ತ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ನಾನು ಕೊಟ್ಟ ರಕ್ತ ಯಾರಿಗೂ ಉಪಯೋಗ ಆಗ್ತಾ ಇದೆ ಅನ್ನೋದು ನನಗೆ ಗೊತ್ತೇ ಇಲ್ಲ. ಅದು ದುರ್ಬಳಕೆ ಆಗ್ತಾ ಇರುತ್ತೆ ಭಾಳ ಕಡೆ, ಎಲ್ಲ ಕಡೆ ಅಂತ ಹೇಳ್ತಿಲ್ಲ, ತುಂಬ ಕಡೆ ಇದು ದುರ್ಬಳಕೆ ಆಗ್ತಾ ಇದೆ. ಆ ದುರ್ಬಳಕೆ ಆಗೋದೇ ಕತೆ.
ಈ ಸಿನಿಮಾ ಬಂದ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತಾ?
ಖಂಡಿತ ಆಗಲ್ಲ. ನಾನು ರಕ್ತವನ್ನು ದಾನ ಮಾಡ್ತೀನಿ ಸರ್. ನಾನು ದಾನ ಮಾಡಿದಾಗ ನನ್ಗೆ ಗೊತ್ತಾಗಬೇಕು ಆ ರಕ್ತ ಯಾರಿಗೆ ಕೊಟ್ಟಿದ್ದೀರಾ ನೀವು ಅಂತ. ನನಗೆ ಗೊತ್ತಾ, ಮಾಹಿತಿ ಬೇಕು ನನಗೆ. ನೀವು ಅದೇ ರಕ್ತನ ಮಾರ್ಕೋತೀರಾ ನೀವು ಬೇರೆಯವ್ರಿಗೆ, ನಾನು ಉಚಿತವಾಗಿ ಕೊಟ್ಟಿರ್ತೀನಿ, ನೀವು ಮಾರ್ಕೋತೀರಾ.
ಬೇಡ, ನಾನು ಕೊಟ್ಟಾಗ, ನಾನು ಕೊಟ್ಟ ಮೇಲೆ ನನಗೆ ಬೇಕಾಗತ್ತೆ ಯಾರಿಗೋ ಒಬ್ರಿಗೆ, ನಾನು ಮತ್ತು ಹಣ ಕೊಟ್ಟು ತಗೊಳ್ಬೇಕು ಅದನ್ನು,
ಕರೆಕ್ಟ್.
ಅಲ್ವಾ? ಅಲ್ವಾ? ಯಾಕೆ ನೀವು ಹಣ ತಗೋತೀರ ಅದಕ್ಕೆ? ಎಷ್ಟು ತಗೊಳ್ತೀರ ಹಣ ನೀವು? ಒಂದು ವರ್ಗ ಇದು. ಇದನ್ನು ಬಿಟ್ಟು ಇನ್ನೊಂದು ಮಾಫಿಯಾ ಇದೆ. ಆ ಬ್ಲಡ್ಡಲ್ಲಿ ಏನೇನು, ಬ್ಲಡ್ಡನ್ನು ಯಾವ ರೀತಿ ದುರ್ಬಳಕೆ ಮಾಡ್ಕೋತಾರೆ ಅಂಥೇಳಿ ವರ್ಲ್ಡ್ ವೈಡ್ ದೊಡ್ಡ ಸ್ಕ್ಯಾಮ್ ಇದೆ ಇದು, ತುಂಬ ದೊಡ್ಡ ಸ್ಕ್ಯಾಮ್ ಇದೆ. ಎಲ್ಲ ದಾಖಲೆ ಸಮೇತ ನಾನು ಕೊಟ್ಟಿದ್ದೀನಿ, ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ ನಾನು ಜನಕ್ಕೆ.
ರಕ್ತದಾನ ಮಾಡಿ ಮಾಡಿ ಅಂತಾರೆ. ಈ ಸಿನಿಮಾ ಬಂದಮೇಲೆ ಮಾಡೋದು ನಿಲ್ಲಿಸ್ತಾರ ಜನ?
ಇಲ್ಲ, ರಕ್ತದಾನ ಮಾಡಲೇಬೇಕು, ನಮ್ಮ ಕರ್ತವ್ಯ ಅದು. ರಕ್ತದಾನ ಯಾರಿಗೆ ಮಾಡ್ತೀವಿ ನಾವು? ನೀವು ನಿಮ್ಗೆ ಹಸಿವು ಅಂದಾಗ ತಾನೇ ಊಟ ಹಾಕ್ತೀನಿ.
ರಕ್ತ ಕೊಡ್ಬೇಕಾದ್ರೆ ಡೈರೆಕ್ಟಾಗಿ ನಾವು ಹಾಸ್ಪಿಟ್ಲಿಗೆ ಹೋಗಿ ಕೊಡೋಲ್ಲ, ಎಷ್ಟೋ ಜನ ಕ್ಯಾಂಪ್ಗಳಲ್ಲಿ ಕೊಡ್ತಾ ಇರ್ತೀವಿ.
ಹಾಂ ಹೌದು, ಅದನ್ನೇ ಕ್ಯಾಂಪ್ಗಳು. ನಾನೇನು ಹೇಳ್ತೀನಿ, ಕೆಲವು ಸಂಸ್ಥೆಗಳಿದೆಯಲ್ಲ, ಆ ಸಂಸ್ಥೆಗಳಿಂದ ಅದು ಸದ್ಬಳಕೆ ಆಗ್ತಾ ಇರುತ್ತೆ. ಕೆಲವು ಸಂಸ್ಥೆಗಳು, ನಾನು ಎಲ್ಲವನ್ನೂ ಹೇಳ್ತಿಲ್ಲ, ಕೆಲವು ಸಂಸ್ಥೆಗಳು ಸದ್ಬಳಕೆ ಮಾಡ್ಕೊಳ್ಳುತ್ತೆ, ಸರಿಯಾಗಿ ಅದನ್ನು ಬಳಕೆ ಮಾಡ್ಕೊಳ್ಳುತ್ತೆ. ಇವರ ಹೆಸರಲ್ಲಿ, ಇವರ ನೆಪದಲ್ಲಿ ಭಾಳಷ್ಟು ಸಂಸ್ಥೆಗಳು ಉಟ್ಕೊಂಡಿದೆ, ಅವರು ದುರ್ಬಳಕೆ ಮಾಡ್ಕೋತಾರೆ, ನಮಗೆ ಗೊತ್ತಾಗಲ್ಲ. ನಾವೇನು ಮಾಡ್ತೀವಿ, ನಾವೆಷ್ಟೇ ಮೇಧಾವಿಗಳಾಗಿದ್ದರೂ ಕೂಡ ಇಂಥ ವಿಚಾರದಲ್ಲಿ ಅಮಾಯಕರು ನಾವು. ಅಯ್ಯೋ ಅವ್ನಿಗೆ ಹೆಲ್ಪ್ ಆಗುತ್ತಲ್ಲ, ಹೋಗ ಒಂದು ಬಾಟ್ಲು ಬ್ಲಡ್ ಹೋದ್ರೋಗ್ಲಿ ಅಂತ. ಆದರೆ ದುರ್ಬಳಕೆ ಆಗೋದನ್ನು ತಡಿಬೇಕು ಅಂತ ಹೇಳ್ತಿರೋದು ನಾನು.
ಅಲ್ಲ, ಒಂದೆರಡು ಇನ್ಸಿಡೆಂಟ್ ಹೇಳಿ, ದುರ್ಬಳಕೆ ಆಗೋದನ್ನ ಹೆಂಗೆ ತಡಿಬೋದು ಅನ್ನೋದು.
ಸರ್, ಈಗ ಎಚ್ಚೆತ್ಕೋಬೇಕು ಜನ. ನಾನೇನು ಹೇಳ್ತೀನಿ, ಬ್ಲಡ್ಡು ಡೊನೇಟ್ ಮಾಡಬಾರ್ದು ಅಂತ ಹೇಳಲ್ಲ. ಬ್ಲಡ್ ಕ್ಯಾಂಪ್ಗಳಿಗೆ ಜಿಲ್ಲಾಡಳಿತ ಅಧಿಕೃತವಾಗಿ ಅವರಿಗೆ ಮಾನ್ಯತೆ ಕೊಡಬೇಕು, ಜಿಲ್ಲಾಡಳಿತ ಮಾನ್ಯತೆ ಕೊಡಬೇಕು. ಅಂಥವ್ರಿಗೆ ನೀವು ಬ್ಲಡ್ ಡೊನೇಟ್ ಮಾಡಿ. ಸುಮ್ಮನೆ ಯಾರ್ದೋ ಒಬ್ಬರದು, ನಿಮ್ಮ ಏರಿಯಾ ಶಾಸಕರದು ಸಂಸದರದ್ದು ಫೋಟೋ ಹಾಕೊಂಡು ಬ್ಲಡ್ ಡೊನೇಟ್ ಮಾಡ್ತಾರೆ ಸರ್, ಅದು ಎಲ್ಲೋಗುತ್ತೆ ಸರ್? ಅದು ಎಲ್ಲಿ ತಲುಪುತ್ತೆ ಅದು? ಯಾರು ಕೇಳ್ತಾರೆ ಇದನ್ನು? ಯಾರು ತೊಗೊಂಡೋಗ್ತಾರೆ ಬ್ಲಡ್ನ? ಸುಮ್ಮನೆ ಬರುತ್ತೆ ನಮ್ಮ ದೇಹದಲ್ಲಿ ಒಂದು ಡ್ರಾಪ್ ಬ್ಲಡ್ಗೆ ನಾವೆಷ್ಟು ಶ್ರಮ ಪಡ್ತೀವಿ. ಆಮೇಲೆ ರಕ್ತ ಕೊಡೋರು ಯಾರು ಸರ್? ತುಂಬ ಅನುಕೂಲವಂತರು ಯಾರು ಬಂದು ಬ್ಲಡ್ ಕೊಡಲ್ಲ. ಬ್ಲಡ್ ಕೊಡೋರೆಲ್ಲ ಶ್ರಮಿಕರು, ದಿನಗೂಲಿ ಮಾಡೋರು, ಕಷ್ಟಪಡೋರು, ಮಧ್ಯಮ ವರ್ಗದವರು. ಅವರು ರಕ್ತ ಶೇಖರಣೆಗೆ ಅವ್ರು ಎಷ್ಟು ಕಷ್ಟಪಡ್ತಾರಲ್ಲ ಸರ್, ಆ ರಕ್ತ ದುರ್ಬಳಕೆ ಆಗುತ್ತಲ್ಲ ಸರ್, ಯಾರೋ ತೊಗೊಂಡು ಅದನ್ನು ಆ ಹಣನ ಮಜಾ ಮಾಡ್ತಾರಲ್ಲ ಸರ್. ಇದನ್ನು ತಡಿಬೇಕು ಅಂದರೆ ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು. ಈ ಶಿಬಿರಗಳಿಗೆ ಅಲ್ಲಿಂದ ಮಾನ್ಯತೆ ಬರಬೇಕು, ಅವ್ರಿಗೆ ಲೈಸೆನ್ಸ್ ಕೊಡಬೇಕು. ಇದು ನಾನು ಹೇಳಕ್ಕೆ ಹೊರಟಿರೋದು.
ಈ ಥರದ ಪಾತ್ರಗಳಿಗೆ ಆದಿತ್ಯ ಸೂಟ್ ಆದ್ರೆ
100% ಸೂಟ್ ಅದು ನನಗೆ. ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ.
ಈಗ ಒಂದು ನೀವೇ ಹೇಳಿದ್ದು, ಒಂದು ಟೈಮ್ನಲ್ಲಿ ಚಿರಂಜೀವಿ ಸರ್ಜನ್ ಇಟ್ಕೋಬೇಕು ಅಂದ್ಬಿಟ್ಟು ಒಂಥರ ಆ ಫೇಸ್ ಕತ್ತೆ ಬೇರೆ, ರಗ್ಗಡ್ ಫೇಸ್.
ಇಲ್ಲ, ಅವರಿದ್ದರೂ ಚೆನ್ನಾಗಿರ್ತಿತ್ತು, ಬಟ್ ಇವರು ತುಂಬ ಚೆನ್ನಾಗಿದೆ ಪಾತ್ರಕ್ಕೆ, ಭಾಳ ಚೆನ್ನಾಗಿದೆ. ಯಾಕೆಂದರೆ ನಾವೇನು ಮಾಡ್ತೀವಿ ಅಂದರೆ, ಒಂದು ಕಥೆ ಮಾಡುವಾಗ ನಾಯಕನ ಮೊದಲೇ ಹೇಳಿದಾಗ ನಮ್ಮ ದೃಶ್ಯಾವಳಿಗಳೆಲ್ಲ ಅವರಿಗೆ ಹತ್ತಿರವಾಗಿರುವ ಹಾಗೆ ದೃಶ್ಯಗಳನ್ನು ನಾವು ಜೋಡಿಸ್ಕೊಂಡು ಹೋಗ್ತೀವಿ. ಸ್ಕ್ರಿಪ್ಟ್ ಆದಮೇಲೆ ಕಲಾವಿದ್ರ ಹತ್ರ ಹೋದಾಗ ಮ್ಯಾಚ್ ಆಗೋದಿಲ್ಲ, ಅದು ಸಮಸ್ಯೆ ಆಗುತ್ತೆ. ನನಗೆ ಮೊದಲೇ ಇವ್ರು ಬರೋವಾಗಲೇ ನನಗೆ ಹೀರೋ ಆ ಕಂಟೆಂಟ್ ಎರಡೂ ತಂದಾಗ ನಾನು ಕೂತ್ಕೊಂಡು ಕೆಲಸ ಮಾಡೋಕೆ ಈಸಿ ಆಯಿತು. ಆಪ್ಟಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದಿತ್ಯ ಫ್ಯಾಂಟಾಸ್ಟಿಕ್, ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ.
ಅಲ್ಲ, ನೋಡೋರ್ ಕಣ್ಣಿಗೆ ಆದಿತ್ಯ ಒಂದು ಡೆಡ್ಲಿ ಸಿನಿಮಾಗಳು ಈ ಥರದೇ ಕಣ್ಣ ಬಂದಿರುವಂಥದ್ದು. ಇದ್ರಲ್ಲಿ ಅದೇ ಥರ ಶೇಡ್ ಬರ್ತಾ ಇದೆಯಾ? ನೆಗೆಟಿವ್ ಶೇಡಲ್ಲಿ ಇದ್ದಾರೆ ಅವರು.
ನೀವು ಇಲ್ಲಿ ಸಿನಿಮಾ ನೋಡ್ಬೇಕು, ನೀವು ಸಿನಿಮಾ ನೋಡಿ. ನೀವು ನಿಮ್ಮ ಪ್ರಶ್ನೆ ಇನ್ನೊಂದು ಉತ್ತರ ಏನು ಸಿಗುತ್ತೆ ಅಂದರೆ, ಚಿರಂಜೀವಿ ಸರ್ಜಾ ಅವ್ರ ಹತ್ರ ಹೋದಾಗ ನಿರ್ದೇಶಕರು ಯಾರು ನನಗೆ ಗೊತ್ತಿಲ್ಲ. ಇಲ್ಲಿ ನಾನು ನಿರ್ದೇಶಕ ಆಗಿರುವಾಗ ನನಗೆ ಆದಿತ್ಯ ಸಿಕ್ಕಿರೋದು. ಇದು ವಿಷನ್ ನಂದು. ಇದನ್ನು ಹೇಗೆ ತೊಗೊಂಬರ್ಬೇಕು, 2 ಗಂಟೆ ಸಿನಿಮಾ, ನಾಯಕ ನಟನ ಹೇಗೆ ಕರ್ಕೊಂಡು ಹೋಗ್ಬೇಕು, ಟ್ರಾವೆಲ್ ಮಾಡಿಸ್ಬೇಕು ಅಂತ ನನ್ನ ವಿಷನ್. ನನ್ನ ವಿಷನಲ್ಲಿ ನಾನು ಇವ್ರನ್ನ ಕರ್ಕೊಂಬಂದಿದ್ದೀನಿ. If suppose ಈ ಜಾಗದಲ್ಲಿ ಚಿರಂಜೀವಿ ಅವರು ಇದ್ದಿದ್ರು ಕೂಡ ನಾನು ಅವ್ರನ್ನ ಬೇರೆ ಥರ ಪ್ರೆಸೆಂಟ್ ಮಾಡ್ತಿದ್ದೆ. ಹಾಗಾಗಿ ಯಾವಾಗಲೂ ಕೂಡ ನಿರ್ದೇಶಕ ಹೇಗೆ ಕಲ್ಪನೆ ಮಾಡ್ಕೋತಾನೆ ಅದರಂತೆ ಹೋಗುತ್ತೆ ಗಾಡಿ.
ಹೀರೋಯಿನ್
ಅದಿತಿ ಪ್ರಭುದೇವ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಆದರೆ ಬೇರೆ ಸ್ಟೋರಿ ಬೇಸ್ ಹೋಗ್ತಾ ಇರೋದು ಹೀರೋ ಮೇಲೆ.
ಅದು ಬಂದರೆ ತುಂಬ ಪಾತ್ರಗಳು ಬರುತ್ತೆ. ಯಾವಾಗಲೂ ಕೂಡ ಒಂದು ಕಥೆ ಅಂತ ಹೋಗುವಾಗ ಪಾತ್ರಗಳು ತುಂಬ ಬರ್ತಾ ಇರುತ್ತೆ. ಅಷ್ಟು ಪಾತ್ರಗಳೆಲ್ಲ ಇದೊಂದು ಪಾತ್ರ, ಇನ್ನೊಂದು ಪಾತ್ರ, ಇನ್ನೊಂದು ಪಾತ್ರ, ಹೀಗೆ ಪಾತ್ರಗಳಾಗಿ ಬಂದು ಹೋಗ್ತಾ ಇರುತ್ತೆ. ಇಲ್ಲಿ ನಮಗೆ ಬೇರೆ ಸಿನಿಮಾಗಳು ನೋಡೋ ಥರ ನಾಯಕ ನಾಯಕಿ ಇರೋದಿಲ್ಲ. ಇಲ್ಲಿ ಹಲವಾರು ಪಾತ್ರಗಳಲ್ಲಿ ಇದೊಂದು ಪಾತ್ರ. ಇದು
ಸೊ ಮರ ಸುತ್ತ ಡ್ಯಾನ್ಸ್ಗಳು ಆ ಥರದ್ದೆಲ್ಲ ಇದೆ.
ಸಣ್ಣದಾಗಿ ಇದ್ದೇ ಇರುತ್ತೆ, ಕಮರ್ಷಿಯಲ್ ಆಗಿ, ರೆಗ್ಯುಲರ್ ಫಾರ್ಮ್ಯಾಟ್ ಇಲ್ಲ ಇದರಲ್ಲಿ.
ಜನ ಈ ಸಿನಿಮಾ ನೋಡೋಕೆ ಏನಕ್ಕೆ ಬರಬೇಕು? ನಾರಾಯಣ್ ಸಿನಿಮಾ ಅಂತ ಬರಬೇಕಾ? 50ನೇ ಸಿನಿಮಾ, ಆದಿತ್ಯ 25ನೇ ಸಿನಿಮಾ ಅಂತ ಬರಬೇಕಾ?
ಹ್ಞೂ ಹ್ಞೂ
ಇಲ್ಲ 5D ಅಂತ ಬರಬೇಕಾ?
ಹ್ಞೂ ನಾರಾಯಣ್ ಸಿನಿಮಾ ನೋಡೋರು ನಾರಾಯಣ್ ಸಿನಿಮಾ ನೋಡೇ ನೋಡ್ತಾರೆ, ಆದಿತ್ಯನ ಸಿನಿಮಾ ನೋಡೋರು ಆದಿತ್ಯನ ಸಿನಿಮಾ ನೋಡೇ ನೋಡ್ತಾರೆ. ಆದರೆ ಈ ಸಿನಿಮಾದಲ್ಲಿ ನಾನೇನೇ ಹೇಳಕೊಟ್ಟಿದ್ದೀನಿ ಅನ್ನೋದನ್ನು ಇಲ್ಲಿ ಹೇಳಿದ್ದೀನಿ. ಅದ್ರ ಬಗ್ಗೆ ನಿಮಗೆ ಒಂದು ಎಚ್ಚರಿಕೆ ಗಂಟೆ ನಾನು ಸಿನಿಮಾ ಮುಖಾಂತರ ಕೊಡ್ತಾ ಇದ್ದೀನಿ. ನೀವು ಎಚ್ಚೆತ್ಕೊಳ್ಬೇಕು, ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬ ವರ್ಗದವರೆಲ್ಲ ಎಚ್ಚೆತ್ಕೊಳ್ಬೇಕು ಅಂದರೆ ಸಿನಿಮಾ ನೋಡಬೇಕು.
ನೀವು ಹೇಳಿದಂಥ ಕೆಲವು ಮಾಫಿಯಾಗಳ ಬ್ಲಡ್ ಬ್ಯಾಂಕ್ಸ್ ಅಂತೇನಿದೆ, ಅವ್ರುಗಳು ಸುಮ್ಮನೆ ಇರ್ತಾರೆ.
ಹ್ಞೂ ಹ್ಞೂ ಇಲ್ಲ, ಯಾವಾಗಲೂ ಕೂಡ ನಾವು ಒಂದು ಕೆಟ್ಟ ವ್ಯವಸ್ಥೆ ವಿರುದ್ಧ ನಿಂತ್ಕೊಂಡಾಗ ಅವ್ರು ಸುಮ್ಮನೆ ಇರೋದೇ ಇಲ್ಲ. ಹಾಗನ್ಬಿಟ್ಟು ನಾನು ಬದುಕೋ ಜಾಗದಲ್ಲಿ ನಾನೇ ಗಲೀಜು ಮಾಡ್ಕೊಂಡು ಹೆಂಗೆ ನಿಂತ್ಕೊಳ್ಳಿ? ಒಂದು ಧ್ವನಿ ಬೇಕೇ ಇಲ್ಲ, ಬೇಕೇ ಬೇಕಲ್ವಾ? ನಾವು ಎದ್ದು ನಿಂತ್ಕೊಳ್ಳದೆ ಹೋಗಿದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಗ್ತಾ ಇರಲಿಲ್ಲ. ಅವತ್ತು ಬ್ರಿಟಿಷ್ನವ್ರ ಹತ್ರ ಪಿರಂಗಿ ಇತ್ತು, ನಮ್ಮ ಹತ್ರ ಏನಿತ್ತು? ಪುಟ್ಕೋಸಿ ಇತ್ತು. ಯಾಕೆ ಪುಟ್ಕೋಸಿ ಇಟ್ಕೊಂಡು ಹೋರಾಟ ಮಾಡಲಿಲ್ವಾ?
ಯಾವಾಗಲೂ ಇವತ್ತು ಎಲ್ಲ ಬುದ್ಧಿವಂತರಾಗಿದ್ದಾರೆ, ವೈಜ್ಞಾನಿಕವಾಗಿ ಬಹಳ ಬೆಳೆದಿದ್ದಾರೆ, ಎಲ್ರಿಗೂ ಜ್ಞಾನ ಇದೆ, ತಿಳುವಳಿಕೆ ಇದೆ, ಹೆದರಿಸೋ ಶಕ್ತಿ ಇರುತ್ತೆ ಎಲ್ರಿಗೂ ಕೂಡ. ಆಮೇಲೆ ಒಬ್ಬರು ಕಳ್ಳರು, ಯಾಮಾರಿಸೋರು, ದಗಾಕೋರರು ಹೆದರಿಸ್ತಾರೆ ಅಂದಾಗ ಪ್ರಾಮಾಣಿಕರಿಗೆ ಭಯ ಇರಬೇಕಾ?
ಅಲ್ಲ ಸರ್, ನಿಮಗೆ ಥ್ರೆಟ್ ಬರ್ಬೋದು ಅಂತ ಅನ್ನೋ ಕಲ್ಪನೆ ಇದೆಯಾ?
ಬಹುಶಃ ಬರೋಕ್ಕಿಲ್ಲ. ಯಾಕೆಂದರೆ ಯಾರು ಕಳ್ಳ ಯಾರು ಅಂತ ಕೇಳ್ತಾ ಇದ್ದೀನಿ ನಾನು. ನಾನೇ ಅಂತ ಯಾವನಾರು ಹೇಳ್ಕೊತಾನ? ನಾನಿಲ್ಲಿ ಪ್ರಶ್ನೆ ಏನು ಮಾಡ್ತಿರೋದು, ಯಾರಪ್ಪ ಅದು ಕಳ್ಳ ಅಂತ ಕೇಳ್ತಾ ಇದ್ದೀನಿ ನಾನು. ನಾನೇ ಅಂತ ಹೇಳ್ಕೊತಾನ? ಯಾವನು ಹೇಳ್ಕೊಳ್ಳಲ್ಲ. ನೋಡೋಣ ಹೇಳ್ಕೊಳ್ಳೋ ಟೈಮಲ್ಲಿ.